ನಮ್ಮ ಮನವಿಯನ್ನು ಸ್ವೀಕಾರ ಮಾಡ್ತೇವೆ. ಜಿಂದಾಬಾದ್, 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 ಜಿಂದಾಬಾದ್. ದಲಿತ ಸಂಘಟನೆಗಳ ಹೋರಾಟಕ್ಕೆ, ದಲಿತ ಸಂಘಟನೆ ಹೋರಾಟಕ್ಕೆ, ಅಂಬೇಡ್ಕರ್ ವಾದಿಗಳಿಗೆ, ಅಂಬೇಡ್ಕರ್ ವಾದಿಗಳಿಗೆ ದಯಮಾಡಿ ಸೈಲೆನ್ಸ್. ನೀವು ಇಷ್ಟೊತ್ತು ಸೈಲೆನ್ಸ್. ದಯವಿಟ್ಟು ನೋಡು, ಶಿಸ್ತು ಆಗೋಯ್ತು. ಈಗ ಮಾತಾಡಿದ್ರೆ ಯಾರಿಲ್ಲ, ಮಾತಾಡಿದ್ರೆ ಯಾರು ಇಲ್ಲ. ಈಗ ಈಗ ನಾವು ನಮ್ಮನ್ನ ನೋವನ್ನು ಹಂಚ್ಕೊಳ್ಳಿಕ್ಕೋಸ್ಕರ ನಾವು ಬಂದಿರತಕ್ಕಂಥದ್ದು. ನಾನು ನಿಮಗೆ ಮಾಹಿತಿ ಹೇಳ್ತೀನಿ. ಅವ್ರಿಗೆ ಕೇಂದ್ರ ಸರ್ಕಾರದಿಂದ ಮಹಿಳಾ ಆಯೋಗ ಬಂದಿತ್ತಂತೆ, ಹಾಗಾಗಿ ಸಭೆಗಿದ್ರು ಅಂತಕ್ಕಂಥ ಮಾಹಿತಿ ಈಗಾಗಲೇ ಕೊಟ್ಟಿದ್ದಾರೆ. ನಾವು ಕೂಡ ಸಮಯ ಸಂಯಮ ಇದೆ ನಮಗೂ ಕೂಡ. ಜಿಲ್ಲಾಧಿಕಾರಿ ಬಂದಿರೋದ್ರಿಂದ ಆ ಗ್ರಾಮದ ಮುಖಂಡರು ಅವ್ರಿಗೆ ಫಸ್ಟ್ ಮನವಿಯನ್ನು ಕೊಡಬೇಕು. ಮುಂದೆ ಬನ್ನಿ, ದಯಮಾಡಿ ಒಂದು ನಿಮಿಷ ಇರಪ್ಪ. ನೋಡಿ, ನಮ್ಮ ಬೇಡ್ಕೊಳ್ಳೋ ಓದಕ್ಕಂತ ಟೈಮ್ ಕೊಡಿ. ಏಯ್, ಇರಪ್ಪ ನಿಮಿಷ. ನಮ್ಮ ಬನ್ನಿ ಸುರೇಶ, ನಮ್ಮ ಬೇಡಿಕೆಗಳು ಇರೋ ನಿಮಿಷ ಆಯ್ತು, ಇರಪ್ಪ ಸುರೇಶ, ಆಯ್ತು, ಇರೋ ನಿಮಿಷ, ಇರೋ ನಿಮಿಷ. ಹೇಳೋದು ಅರ್ಥ ಮಾಡ್ಕೊಳ್ಳಿ. ಈಗ ಏ ಇರಪ್ಪ, ನಿಮ್ಗೆ ಏ, ಮನವಿ ಕೊಟ್ಟಿದ್ರೆ ನಮ್ಮ ಬೇಡಿಕೆಗಳ ಒತ್ತಾಯ ಸರಿ ತೆಗಿರಿ. ಈಗ ಒಂದ್ ನಿಮಿಷ ಇರಿಯಪ್ಪ, ನಾವು ಈಗಾಗಲೇ ಸರ್ ವಾಜಮಂಗಲ ಗ್ರಾಮದಲ್ಲಿ ಕಳೆದ ಹನ್ನೆರಡು ದಿನಗಳ ಹಿಂದೆ ಹದಿನೆಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಮಧ್ಯರಾತ್ರಿ ಕೆಲವು ಕಿಡಿಗೇಡಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವಚಿತ್ರಕ್ಕೆ, ಬುದ್ಧರ ಭಾವಚಿತ್ರಕ್ಕೆ ಅಪಮಾನ ಮಾಡೋದ್ರ ಮೂಲಕ ಮತ್ತು ಅಂಬೇಡ್ಕರ್ ಅವರ ಫ್ಲೆಕ್ಸ್ ಅನ್ನು ಹರಿದಾಕಿರೋದ್ರ ಮೂಲಕ ನಾವು ಈಗಾಗಲೇ ಕಳೆದ ಹನ್ನೆರಡು ದಿನದಿಂದ ಕೂಡ ನಿರಂತರ ಹೋರಾಟ ಮಾಡ್ತಾ ಇದ್ದೀವಿ. ರಾಜ್ಯಾದ್ಯಂತ, ದೇಶಾದ್ಯಂತ ಪ್ರತಿ ಮನೆ ಮನೆಯಲ್ಲೂ ಕೂಡ ನಾವು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಇದುವರೆಗೂ ಕೂಡ ಮೂರು ತಿಂಗಳಿಂದ ಸಿಂಧುವಳ್ಳಿ ಗ್ರಾಮದಲ್ಲೂ ಕೂಡ ಇದೇ ತರ ಘಟನೆ ನಡೆದಿತ್ತು. ಯಾವುದೇ ತರದ ಅಪರಾಧಿಗಳನ್ನ ಬಂಧಿಸುವುದರಲ್ಲಿ ಜಿಲ್ಲಾಡಳಿತ ವಿಫಲ ಆಗಿದೆಯೋ, ಪೊಲೀಸ್ ಇಲಾಖೆ ವಿಫಲ ಆಗಿದೆಯೋ, ಅಥವಾ ರಾಜ್ಯ ಸರ್ಕಾರ ನಡೆಸ್ತಕ್ಕಂಥವ್ರು ಅವರ ಸೂಚನೆ ಮೇಲೆ ಏನಾದ್ರು ಕೂಡ ಇದು ವಿಫಲತೆ ಆಗ್ತಾ ಇದೆ ಅಂತಕ್ಕಂಥದ್ದು ಗೊತ್ತಿಲ್ಲ. ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಈಗಾಗ್ಲೇ ನಾವು ಅಂಬೇಡ್ಕರ್ ಅವ್ರಿಗೆ ಇದು ಮೊದಲನೇ ಸಾರಿ ಅಲ್ಲ, ಇದು ಕೊನೆ ಆಗ್ಬೇಕು ಅಂತ ಹೇಳಿ ನಾವು ಇಷ್ಟು ಗಟ್ಟಿಯಾದಂತ ನಿರ್ಧಾರ ತಗೊಂಡಿರೋದು. ಇನ್ನು ಮತ್ತೆಲ್ಲೂ ಕೂಡ ಯಾವುದೇ ವ್ಯಕ್ತಿ ಆದ್ರೂ ಕೂಡ ಈ ತರ ತಪ್ಪ ಎಸಗಿದಂತವನಿಗೆ ಐದು ವರ್ಷ ಅವನಿಗೆ ಯಾವುದೇ ತರದ ಬೇಲಿಲ್ಲದೆ ಜೈಲಲ್ಲಿರ್ಬೇಕು ಅಂತಕ್ಕಂಥದ್ದು ನಮ್ಮ ನಿರ್ಣಯ ಇದೆ. ಮತ್ತು ಎರಡನೇದಾಗಿ ಬಹಳ ತಿಳ್ಕೊಂಬಿಡಿ, ಇವತ್ತು ಅಜ್ಞಾನಿಗಳಿಗೆ ನಾವು ಸುಜ್ಞಾನ ಇರ್ತಕ್ಕಂಥವ್ರು ಅವ್ರಿಗೆ ಪಾಠ್ಯ ಪ್ರವಚನಗಳ ಮೂಲಕ ಅವ್ರಿಗೆ ಕೊಡಬೇಕು ಅಂತ ಹೇಳಿ ಒಂದನೇ ತರಗತಿಯಿಂದ ಹಿಡಿದು ಸ್ನಾತಕೋತ್ತರ ಪದವಿ ತನಕ ಕೂಡ ಅಂಬೇಡ್ಕರ್ ನಿಮಿಷ ಅವರ ಜೀವನ ಚರಿತ್ರೆಯನ್ನು ಅಳವಡಿಸಬೇಕು ಅಂತ ಹೇಳಿ ಇವತ್ತು ನಾವು ಮನವಿ ಮಾಡ್ತಿರ್ತಕ್ಕಂಥದ್ದು. ಇದುವರೆಗೂ ಕೂಡ ಒಂದ್ ನಿಮಿಷ ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಬ್ರೀಫ್ ಮಾಡ್ತೀನಿ. ದಯಮಾಡಿ ಅದಕ್ಕೆ ನಿಮ್ಗೆ ಆಕ್ರೋಶ ಬೇಡ. ಇಲ್ಲಿ ನಮ್ಮ ನಮ್ಮಲ್ಲಿ ಮಾತು ಮಾತು ಚರ್ಚೆ ಬೇಡ, ಬಹಳ ತಾಳ್ಮೆ ಇದೆ. ನೀವು ಕರೆದಿದ್ದಾಗೆಲ್ಲ ಬಂದಿದ್ದೀರಿ. ನಮಗೆ ಅಂಬೇಡ್ಕರ್ ಮುಖ್ಯನ ಹೊರತು ನಾನು ಮುಖ್ಯ ಅಲ್ಲ, ಇನ್ನೊಬ್ರು ಯಾರು ಬೇರೆ ಲೀಡರ್ಗಳು ಮುಖ್ಯ ಅಲ್ಲ. ಇಲ್ಲಿ ಅಂಬೇಡ್ಕರ್ಗೋಸ್ಕರ ಬಂದಿರೋದು, ಇಷ್ಟು ಮಹಿಳೆಯರು ಕೂಡ ಬಂದಿರೋದು ಅಂಬೇಡ್ಕರ್ಗೋಸ್ಕರ. ಇನ್ನು ಮುಂದೆ ಎಲ್ಲೂ ಕೂಡ ಅಪಮಾನ ಆಗ್ಬಾರ್ದು ಅನ್ನೋಕ್ಕೋಸ್ಕರ ನಾವು ಕರೆದಿರೋದು. ಈ ಜಿಲ್ಲಾ ವ್ಯಾಪ್ತಿಯಲ್ಲ, ಇಡೀ ದೇಶದಲ್ಲಿ ಎಲ್ಲೂ ಕೂಡ ಆಗ್ತಾ ಇಲ್ಲ. ಯಾಕೆಂತ ಹೇಳಿದ್ರೆ ಯಾವ ಪ್ರತಿಮೆಗೂ ಕೂಡ ಅವಮಾನ ಆಗಿಲ್ಲ ಇದುವರೆಗೂ ಕೂಡ. ಅತಿ ಹೆಚ್ಚು ಅಪಮಾನ ಆಗುತ್ತೆ ಇರ್ತಕ್ಕಂಥದ್ದೇ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ಅಂಬೇಡ್ಕರ್ ಅವರು ಈ ದೇಶಕ್ಕೆ ಮಾಡಿರ್ತಕ್ಕಂಥ ದ್ರೋಹ ಆದ್ರೆ ಏನು, ಅದಕ್ಕೋಸ್ಕರ ನಾವು ಮನವಿ ಮಾಡ್ತಾ ಇದೀವಿ. ನೀವೇನಾದ್ರೂ ಕೂಡ ನಮ್ಮ ಮನೆಯನ್ನ ಸರ್ಕಾರ ಗಮನಕ್ಕೆ ತಂದು ನೀವು ಮಾಡ್ಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ಏನು ಅಧಿಕಾರ ಯಾವುದೇ, ನಿಮ್ಮ ಅಧಿಕಾರ ವಿಫಲತೆ ಆಗಿದೆ ಅಂತೇಳಿ, ಅದು ಪೊಲೀಸ್ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ವಿಫಲತೆಯನ್ನ ಕಾಣ್ತಾ ಇದೆ ಅಂತಕ್ಕಂಥದ್ದನ್ನ ಈ ವೇದಿಕೆ ಮೂಲಕ ನಾನು ಅವ್ರಿಗೆ ಮನವಿ ಮಾಡ್ತಾ ಇದ್ದೀನಿ. ನಮ್ಮ ಬೇಡಿಕೆ ಈ ರೀತಿ ಇದೆ, ಸ್ವಲ್ಪ ಕೇಳ್ಕೊಳ್ಳಿ.
ಮೈಸೂರು ತಾಲೂಕು ಸಿಂಧುವಳ್ಳಿ ಮತ್ತು ವಾಜಮಂಗಲ ಗ್ರಾಮದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಗಳನ್ನು ರೂಪುಗೊಳಿಸಿರುವ ಅಪರಾಧಿಗಳನ್ನು ಕಂಡುಹಿಡಿದು ಬಂಧಿಸಿ ಶಿಕ್ಷೆಗೆ ಒಳಪಡಿಸಬೇಕು. ಅವರ ಆಸ್ತಿ ಪಾಸ್ತಿಗಳನ್ನು ಮುಟ್ಟುಗೋಲು ಹಾಕಿಕೊಳ್ಳಬೇಕು. ಒಂದನೇದು, ಅಪರಾಧಿಗಳನ್ನು ಬಂಧನಕ್ಕೊಳಪಡಿಸಿ ಅವರ ಕೈಗಳಿಗೆ ಬೇಡಿ ಹಾಕಿ ಸಾರ್ವಜನಿಕವಾಗಿ ಮೆರವಣಿಗೆ ಮೂಲಕ ಠಾಣೆಗೆ ಮತ್ತು ನ್ಯಾಯಾಲಯಕ್ಕೆ ಕರೆತರಬೇಕು. ಇಂಥವರಿಗೆ ಯಾವುದೇ ಕಾರಣಕ್ಕೂ ಜಾಮೀನು ನೀಡಬಾರದು. ಮೂರನೇದು, ಈ ಕೂಡಲೇ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ರಾಷ್ಟ್ರೀಯ ನಾಯಕರ ಭಾವಚಿತ್ರಗಳು ಮತ್ತು ಪ್ರತಿಮೆಗಳನ್ನು ವಿರೂಪಗೊಳಿಸುವ, ಭಗ್ನಗೊಳಿಸುವ ಕೃತ್ಯದಲ್ಲಿ ಭಾಗವಹಿಸುವವರ ವಿರುದ್ಧ ಉಗ್ರ ಶಿಕ್ಷೆ ವಿಧಿಸಬೇಕು ಮತ್ತು ಜಾಮೀನು ರಹಿತ ವಾರೆಂಟ್ ನೀಡಲು ಅನುವಾಗಂತೆ ಅನುವಾಗುವಂತೆ ವಿಶೇಷ ಕಾಯ್ದೆಯನ್ನು ಅಂಗೀಕರಿಸಿ ಜಾರಿಗೆ ತರಬೇಕು. ಎಲ್ಲ ಗ್ರಾಮ, ನಗರ, ಪಟ್ಟಣಗಳಲ್ಲಿರುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರತಿಮೆ ಭಾವಚಿತ್ರಗಳ ಕಡೆ ಪೊಲೀಸರು ಗಸ್ತು ಇರಬೇಕು ಮತ್ತು ಅಂತಹ ಜಾಗಗಳಲ್ಲಿ ಸಿಸಿಟಿವಿ ಅಳವಡಿಸಲು ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಐದನೇದು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಚಿಂತನೆ ತತ್ವಾದರ್ಶಗಳನ್ನು ಪ್ರಾಥಮಿಕ ಹಂತದಿಂದ ಉನ್ನತ ಶಿಕ್ಷಣದವರೆಗೆ ಪಠ್ಯಪುಸ್ತಕಗಳಲ್ಲಿ ಅಳವಡಿಸಬೇಕು. ಏಳನೇದು, ಭಾರತದ ಎಲ್ಲಾ ಜಾತಿಗಳು ಹಾಗೂ ಎಲ್ಲಾ ಧರ್ಮಗಳ ದೇಶವಾಗಿರುವುದರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ರಚಿಸಿರುವ ಸಂವಿಧಾನದ ದೊರಕಿರುವ ಎಲ್ಲಾ ಹಕ್ಕುಗಳನ್ನು ತಿಳಿಸುವ ಕ್ರಮಗಳನ್ನು ಪಾಠ್ಯ ಪಠ್ಯಪುಸ್ತಕಗಳ ಅಳವಡಿಸಿ ಜಾಗೃತಿ ಮೂಡಿಸಲು ಒತ್ತಾಯಿಸಿದೆ. ಮಾನ್ಯ ಜಿಲ್ಲಾಧಿಕಾರಿ ಮನವಿ. ಇತ್ತೀಚಿನ ದಿನಗಳಲ್ಲಿ ಪದೇ ಪದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ, ಮೂರ್ತಿಗೆ ಹಾಗೂ ಪ್ರತಿಮೆಗೆ ಈ ತರದ ಕೃತ್ಯ ನಡೆಯುತ್ತಿದ್ದು, ನೀವು ನಾವು ನೋಡಿಕೊಂಡು ಕೈಕಟ್ಟಿ ಕೂರುತ್ತಿದ್ದೇವೆ ಹೊರತು ಇದಕ್ಕೆ ಉಗ್ರವಾದ ಕಾನೂನು ಕ್ರಮ ಜರುಗಿಸುವ ನಿಟ್ಟಿನಲ್ಲಿ ನೀವು ವಿಫಲರಾಗಿದ್ದೀರಿ. ಇದನ್ನು ಬಹಿರಂಗವಾಗಿ ನಾವು ಕೂಗಿ ಹೇಳುತ್ತೇವೆ. ಆದ್ದರಿಂದ ಇನ್ನಾದರೂ ಸಂವಿಧಾನ ಪಿತಾಮಹನಿಗೆ ಈ ರೀತಿ ಆಗದಂತೆ ನೋಡಿಕೊಳ್ಳುವುದು ನಿಮ್ಮ ಜವಾಬ್ದಾರಿ ಸರಿ. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ನಡೆಸಿ ಕೇಂದ್ರ ಸರ್ಕಾರದ ಗಮನವನ್ನು ಸೆಳೆಯಬೇಕಾ ಸೆಳೆಯಬೇಕಾಗುತ್ತದೆ. ಕೂಡಲೇ ಅವರನ್ನು ಬಂಧಿಸಿ ತನಿಖೆಗೆ ಒಳಪಡಿಸಬೇಕು. ನ್ಯಾಯ ಸಿಗುವವರೆಗೂ ಕೂಡ ಪ್ರತಿಭಟಿಸುತ್ತೇವೆ, ಹೋರಾಡುತ್ತೇವೆ. ಧನ್ಯವಾದ. ಕೇಳೋಣ ಸರಿ, ಕೇಳೋಣ.
ಅಣ್ಣ ಅಣ್ಣ ಅಣ್ಣ, ಒಂದ್ ನಿಮಿಷ ಅಣ್ಣ, ದಯಮಾಡಿ ಇಲ್ಲಿ ಬಂದಿರೋರು ಬೆಳಗ್ಗೆಯಿಂದ ಕಾಯ್ತಾ ಇದಾರೆ. ಸಿಂಧುವಳ್ಳಿಲಿ ಆಗಿರೋ ಪ್ರಕರಣ ಸಾಹೇಬ್ರೆ ಬಂದಿದ್ರು. ಆ ಪ್ರಕರಣ ಏನಾಯ್ತು ಅಂತ ಜನಗಳಿಗೆ ಗೊತ್ತೇ ಆಗಿಲ್ಲ.
ಕೊಡ್ತೀನಿ, ಹೇಳ್ತಾ ಇದ್ದೀನಿ.
ಆದ್ರೆ ಮರಿ ಕಳ್ಸಕ್ ಮುಂಚೆ ಇದಾಗಿದೆ. ಇದಕ್ಕೆ ಎಕ್ಸ್ಪ್ಲೇಷನ್ ಕೊಡ್ಲಿ, ಏನ್ ತೊಂದ್ರೆ ಆಗಿದೆ? ಈಗ ಹನ್ನೆರಡು ದಿನ ಆಗಿದೆ. ಸಾಹೇಬ್ರು ಅಟ್ಲೀಸ್ಟ್ ಸಮಾಧಾನ ಹೇಳ್ಬೋದಿತ್ತು, ಸಾಂತ್ವನ ಹೇಳ್ಬೋದಿತ್ತು.
ಆಯ್ತು, ಈಗ ನಾವು ಕೇಳ್ತಾ ಇದೀವಲ್ಲ ಸರ್, ಈಗ ಒಂದ್ ನಿಮಿಷ ನೀವು ಮಾಡ್ಕೊಳ್ಳೋದು ಬೇಡ.
ಇವತ್ತು ತನಕ ಸಾಂತ್ವನ ಹೇಳೋದಿಲ್ಲ. ಬಂದಿರೋಗೆ ಅದನ್ನ ಎಕ್ಸ್ಪ್ಲೇಷನ್ ಕೊಡ್ಲಿ.
ಈಗ ಅವ್ರಿಗೆ ಮೈಕ್ ಕೊಡ್ತೀನಿ, ಒಂದ್ ನಿಮಿಷ ಇರಿ. ನಾನು ಗೌರವಯುತವಾಗಿ ಆ ಗ್ರಾಮದ ನಾಗವಾಲ್ ಗ್ರಾಮದವ್ರ ಕೈಲಿ, ನಾನು ವಾಜಮಂಗಲ ಗ್ರಾಮದವ್ರ ಕೈಲಿ ಅವರು ಮನವಿ ಕೊಡ್ಬೇಕು ಅವ್ರಿಗೆ. ಬನ್ನಿ, ದಯಮಾಡಿ ನೀವು ಕೊಡಿ. ಇಲ್ಲ ಇಲ್ಲ ಸರ್, ನೀವೇ ನೀವು ಕೊಡಿ, ಬನ್ನಿ ಗ್ರಾಮದವರು. ಇಲ್ಲ ಸರ್, ಆಯ್ತು ಆಯ್ತಲ್ಲಪ್ಪ.
ಹಾ ಆಯ್ತಾ? ದಯಮಾಡಿ ಸರ್, ಈಗ ನಮ್ಮ ಹುಡುಗರು ಕೇಳ್ತಿರ್ತಕ್ಕಂಥದಕ್ಕೆ ನೀವು ಸಂಪೂರ್ಣವಾಗಿ ಕ್ಲಾರಿಫಿಕೇಶನ್ ಕೊಡ್ಬೇಕು. ಯಾಕಂದ್ರೆ ಒಂದು ವಾಜಮಂಗಲ, ಒಂದು ಸಿಂಧುವಳ್ಳಿ ಈ ನಡೆದಿರುವಂತ ಘಟನೆಗೆ ಕ್ಲಾರಿಫಿಕೇಶನ್ ಕ್ಲಾರಿಫಿಕೇಶನ್ ಕೊಡ್ಬೇಕು ಅಂತ ಹೇಳಿ ನಾವು ಮನವಿ ಮಾಡ್ತೀವಿ. ಎಲ್ಲ ಸೈಲೆಂಟ್ ಆಗಿರಿ.
ನಮ್ಮ ಡಿ ಸಿ ಸಾಹೇಬ್ರಲ್ಲಿ ಒಂದು ಮನವಿ, ನಮ್ಮ ಹಿರಿಯರಾದ ಹೋರಾಟಗಾರರಂತ ಪುರುಷೋತ್ತಮನವರು, ನಮ್ಮ ಬೆಟ್ಟಯ್ಯ ಕೋಟಿಯವರು, ನಮ್ಮ ದಲಿತ ಮುಖಂಡರು, ವಾಜಮಂಗಲ ಗ್ರಾಮದವರು, ಎಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿಮಾನಿಗಳು ಇಲ್ಲಿದ್ದೀವಿ. ವಾಜಮಂಗಲದಿಂದ ಪಾದಯಾತ್ರೆ ಮಾಡ್ಕೊಂಡು ಹೋರಾಟ ಮಾಡ್ಕೊಂಡು ಬಂದ್ರೆ ನಮ್ಮ ಹಕ್ಕನ್ನ ಕೇಳಕ್ಕಲ್ಲ ಸರ್. ಇವತ್ತು ನೀವು ಡಿ ಸಿ ಆಗಿದ್ದೀರಿ, ಅವ್ರು ಎಸ್ ಪಿ ಆಗಿದ್ದಾರೆ, ಕಮಿಷನರ್ ಆಗಿದ್ದಾರೆ ಅಂದ್ರೆ ಬಾಬಾ ಸಾಹೇಬ್ ಕೊಟ್ಟಂತ ಸಂವಿಧಾನದಿಂದ ನೀವು ಎಲ್ಲರೂ ಬೆಳಗ್ಗೆಯಿಂದ ಪೂಜೆ ಮಾಡಿ ಅಲ್ಲಿಂದ ಪಾದಯಾತ್ರೆ ಬಂದಿದ್ದೀವಿ. ಟೂ ಅವರ್ಸ್ ನಿಮಗೋಸ್ಕರ ಕಾಯ್ದು ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ರಕ್ಷಣೆನ ಇಡೀ ಜಿಲ್ಲೆಯಾದ್ಯಂತ ಕೊಡಿಸಂತ ಹೋರಾಟ ಮಾಡ್ಬೇಕೇ ವಿನ ತಾರ್ಸುವಂತ ಕೆಲಸನ ಯಾವುದೇ ಕಾರಣಕ್ಕೂ ಮಾಡ್ಕೊಡ್ದು ಮಾಡಬಾರ್ದು. ಹಳ್ಳಳ್ಳಿ ತಾರ್ಸುವಂತ ಕೂಡ ಇನ್ ಮುಂದೆ ಹೋರಾಟ ಮಾಡ್ಬೇಕಾದ್ರೆ ಇದಕ್ಕೆ ತಾವೇನ್ ಜಿಲ್ಲಾಧಿಕಾರಿಗಳು, ದಂಡಾಧಿಕಾರಿಗಳು ಅದೇನ್ ಕಟ್ಟಾಜ್ಞೆಯನ್ನ ಹೊರಡಿಸ್ತೀರಿ ಅಂತ ದಯಮಾಡಿ ಆದೇಶವನ್ನ ತಿಳಿಸಿ ಸರ್.
ಎಲ್ಲರಿಗೂ ನಮಸ್ಕಾರ. ಏನು ಇದು ಸಿಂಧುವಳ್ಳಿ ಮತ್ತು ವಾಜಮಂಗಲದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಭಾವಚಿತ್ರಕ್ಕೆ, ಫ್ಲೆಕ್ಸ್ಗೆ ಕಿಡಿಗೇಡಿಗಳು ಏನು ಅಪಮಾನ ಮಾಡಿದ್ದಾರೆ, ಅದರ ವಿರುದ್ಧ ಒಂದು ನ್ಯಾಯ ಕೇಳೋಕೆ ಹೋರಾಟ ಮಾಡ್ತಾ ಇವತ್ತು ಅಲ್ಲಿಂದ ಇಲ್ಲಿಗೆ ಪಾದಯಾತ್ರ ಮಾಡ್ತಾ ಸಾವಿರಾರು ಸಂಖ್ಯೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳು ಮತ್ತೆ ಎಲ್ಲಾ ಸಮಾಜದವರು ಸಹ ಇಲ್ಲಿ ಬಂದಿದ್ದಾರೆ.
ಪಾದಯಾತ್ರೆ ದಲಿತ ಸಮಾಜದವರು ಸಹ.
ಒಂದು ನಿಮಿಷ. ಈಗ ಇವರು ಆಲ್ರೆಡಿ ಹೇಳಿದ್ದೆ, ನಾನು ಹಲವಾರು ಬಾರಿ ಹಿಂದೆನೂ ಬೇರೆ ಬೇರೆ ಸಭೆಗಳಲ್ಲೂ ತಿಳಿಸಿದ್ದೇನೆ. ಡಾಕ್ಟರ್ ಬಾಬಾ ಸಾಹೇಬ್ ಅವರ ನೀಡಿದ ಒಂದು ಸಂವಿಧಾನದಿಂದನೇ ಇವತ್ತು ನಾವು ಒಂದು ರೈತ ಕುಟುಂಬದಿಂದ ಬಂದು ನಾನು I A S ಆಗಿದ್ದೇನೆ, ಇವರು I P S ಆಗಿದ್ದೇನೆ. ಅಲ್ಲ, ಒಂದ್ ನಿಮಿಷ. ಆ ಸಂವಿಧಾನವೇ ಇಲ್ಲದೆ ಇದ್ರೆ ನಾವು ಈ ಹುದ್ದೆಗೆ, ಈ ಸ್ಥಾನಕ್ಕೆ ಬರೋಕೆ ಸಾಧ್ಯನೇ ಇಲ್ಲ ಅಂತ ಮನವರಿಕೆಯನ್ನು ಸಹ ನಮ್ಮೆಲ್ಲ ಅಧಿಕಾರಿ ವರ್ಗದಲ್ಲೂ ಸಹ ಇದೆ. ಇಲ್ಲೇನ್ ವಾಜಮಂಗಲದಲ್ಲಿ ಮತ್ತು ಸಿಂಧುವಳ್ಳಿಯಲ್ಲಿ ಏನು ಘಟನೆ ಆಗಿದೆ, ಅದ್ಯಾವುದು ಸಹ ಒಂದು ಸಿವಿಲೈಸ್ಡ್ ಪರ್ಸನ್ ಅಂತ ಮುಗಿಸಿದ ಮೇಲೆ ಮಾತಾಡಿ. ಮುಗಿಸ್ಕೊಳ್ಳಿ. ಯಾರು ಅದು ವಿವೇಕಿಗಳು ಮಾಡಂತದಲ್ಲ, ಯಾವ್ದೋ ತಲೆಗೆಟ್ಟು ಅವಿವೇಕಿಗಳು ಒಂದು ಏನು ಇಂಗ್ಲಿಷ್ ಅಲ್ಲಿ ಸ್ಯಾಡಿಸ್ಟ್ ಅಂತಾರೆ, ಅಂತವ್ರು ಮಾತ್ರ ಇಂತ ಅದು ಮಾಡಕ್ಕೆ ಇದು ಇದು ಕಂಪ್ಲೀಟ್ ಆಗಿ ಇದು ಕ್ರಿಮಿನಲ್ಸ್ ಮಾಡೋಂತ ಕೆಲಸ. ಇದಕ್ಕೆ ಯಾವುದೇ ತರದ ಕಂಪ್ಲೀಟ್ ಆಗಿ ರಾಜ್ಯ ಸರ್ಕಾರ, ಜಿಲ್ಲಾಡಳಿತ ಇದನ್ನ ಅತ್ಯಂತ ಇದ್ರಲ್ಲಿ ಕಂಡಮ್ ಮಾಡುತ್ತೆ. ಇಂತ ಯಾವುದೇ ಘಟನೆನೂ ಸಹ ಜಿಲ್ಲಾಡಳಿತ ಆಗಿ ಇನ್ನೊಬ್ಬರದಾಗ್ಲಿ ಎಲ್ಲಾ ಪೊಲೀಸ್ ಇಲಾಖೆ ಸಿಂಧುವಳ್ಳಿ ಆಗಿರ್ಬೋದು, ವಾಜಮಂಗಲ ಆಗಿರ್ಬೋದು, ಹಲವಾರು ಟೀಮ್ ಮಾಡಿ ಎಸ್ ಪಿ ಅವರ ನೇತೃತ್ವದಲ್ಲಿ ಹಲವಾರು ಟೀಮ್ ಮಾಡಿ D S P inspectors ಎಲ್ಲರೂ ಸಹ, ಅದಕ್ಕಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಆಗಿತ್ತು, ಅಲ್ಲಿ ಯಾವುದೇ ಸಿ ಸಿ ಟಿವಿನೂ ಸಹ ಅಲ್ಲಿ ಆ ಸ್ಥಳದಲ್ಲಿ ಇರ್ಲಿಲ್ಲ. ಬಟ್ ಸುತ್ತಮುತ್ತಲಿರೋ ಎಲ್ಲಾ ಫೋನ್ ಟವರ್ಸ್ ಇಂದ ಸಹ ಆ ಸಮಯದಲ್ಲಿ ಇದು ಕಳೆ ರಾತ್ರಿ ಒಂದೂವರೆ ಎರಡು ಗಂಟೆಗೆ ಆದಂತ ಒಂದು ಘಟನೆ ಇದು. ಆ ಘಟನೆ ಟೈಮಲ್ಲಿ ಒಂದು ಮೊಬೈಲ್ ಟವರ್ ಇಂದ ಇನ್ನೊಂದು ಮೊಬೈಲ್ ಟವರ್ಗೆ ಯಾರ್ಯಾರ್ದು ಮೊಬೈಲ್ ಮೂವ್ಮೆಂಟ್ ಆಗಿದೆ ಅನ್ನೋದು ಪ್ರತಿಯೊಂದು ಆ ಸುತ್ತಮುತ್ತಲಿರೋ ಎಂಟು ಹತ್ತು ಟವರ್ಸ್ ಸಹ ಮಾಹಿತಿ ಪಡೆದು ಒಂದೊಂದು ಕಾಲ್ ಡಂಪ್ ಅಂತಾರೆ. ಯಾರ್ಯಾರು ರಾತ್ರಿ ನಾನು ಇಲ್ಲಿಂದ ನಮ್ಮ ಆಫೀಸ್ಗೆ ಹೋದ್ರೆ ಈ ಸಮಯದಲ್ಲಿ ನನ್ನ ಮೊಬೈಲ್ ನಂಬರ್ ಇಲ್ಲಿಂದ ಅಲ್ಲಿಗೆ ಹೋಯ್ತು ಅಂತ ರೆಕಾರ್ಡ್ ಆಗುತ್ತೆ. ಅಂತದ್ ಆ ಸಮಯದಲ್ಲಿ ರಾತ್ರಿ ಒಂದೂವರೆ ಎರಡು ಗಂಟೆ ಮೂರು ಗಂಟೆಗೆ ಆ ಸುತ್ತಮುತ್ತಲಿರೋ ಒಂದು ಎಂಟತ್ತು ಟವರ್ ಇಂದನೂ ಯಾರ್ಯಾರು ಮೂವ್ಮೆಂಟ್ ಆಗಿದೆ ಅನ್ನೋದು ಎಂಟತ್ತು ಟವರ್ ಅಲ್ಲಿರೋ ಎಲ್ಲ ಪ್ರತಿಯೊಂದು ಮೊಬೈಲ್ ನಂಬರ್ ವಾರು ಈಗ ತನಿಖೆ ನಡೆಸ್ತಾ ಇದ್ದಾರೆ. ರಾತ್ರಿ ಹೊತ್ತಿನಲ್ಲಿ ಯಾರ್ಯಾರು ಮೂವ್ಮೆಂಟ್ ಆಗಿದ್ದಾರೆ ಅನ್ನೋದು ಪ್ರತಿ ಮನೆಗೆ ಹೋಗಿ ಎಲ್ಲಿ ಇದ್ರಿ, ಯಾವ ಮೂವ್ಮೆಂಟ್ ಆಗಿರೋರ್ದು ತನಿಖೆ ನಡೀತದೆ. ಆದಷ್ಟು ಶೀಘ್ರದಲ್ಲೇ ಯಾರು ಕಿಡಿಗೇಡಿಗಳು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಇದಕ್ಕೆ ಅಪಮಾನ ಮಾಡಿದ್ದಾರೆ, ಅಪಮಾನ ಕೇವಲ ದಲಿತ ಸಮಾಜಕ್ಕೆ ಅಲ್ಲ, ಇಡೀ ದೇಶಕ್ಕೆ ಎಲ್ಲಾ ಸಮುದಾಯಕ್ಕೂ ಸಹ ಅದು ಅಭಿಮಾನ, ಎಲ್ಲರೂ ತಲೆ ತಗ್ಗಿಸುವಂತ ಒಂದು ವಿಷಯ. ಇದು ಕೇವಲ ಒಂದು ಸಮುದಾಯಕ್ಕೆ, ಒಂದು ವರ್ಗಕ್ಕೆ, ಇದು ಕೇವಲ ಒಂದು ವರ್ಗಕ್ಕೆ, ಒಂದು ಸಮುದಾಯಕ್ಕೆ ಆದ ಅಪಮಾನ ಅಲ್ಲ, ಇಡೀ ದೇಶಕ್ಕೆ, ಎಲ್ಲಾ ಸಮಾಜದ ಜನರಿಗೂ, ಜಿಲ್ಲಾಡಳಿತಕ್ಕೆ ಎಲ್ಲರಿಗೂ ಸಹ ಆದಂತ ಅಪಮಾನ ಅಂತ ನಾವೆಲ್ಲರೂ ಭಾವಿಸಿ ಆದಷ್ಟು ಶೀಘ್ರವೇ ಪೊಲೀಸರು ಈ ಸಂಬಂಧಪಟ್ಟ ಕಿಡಿಗೇಡಿಗಳನ್ನ ಬಂಧಿಸಿ ನ್ಯಾಯಾಲಯದ ಮುಂದೆ ಮಂಡಿಸ್ತಾರೆ ಅಂತ ತಮ್ಮ ಈ ಮುಖಾಂತರ, ಜಿಲ್ಲಾಡಳಿತ ಮುಖಾಂತರ, ಪೊಲೀಸ್ ಮುಖಾಂತರ, ಈ ಮುಖಾಂತರ ತಮಗೆ ತಿಳಿಸಲು ಇಚ್ಛಿಸುತ್ತೇನೆ. ಆದಷ್ಟು ಬೇಗನೆ ಈ ಕಿಡಿಗೇಡಿಗಳು ಯಾರೇ ಆಗಿರ್ಲಿ ಅವರು ಅವರೆಲ್ಲರನ್ನೂ ಸಹ ಬಂಧಿಸಿ ನ್ಯಾಯ ಇದೇನು ಜಸ್ಟಿಸ್ ಕೊಡೋ ಒಂದು ನಿಟ್ಟಿನಲ್ಲಿ ಕ್ರಮ ತಗೊಂತೇವೆ ಅಂತ ಮತ್ತೊಮ್ಮೆ ತಮ್ಗೆ ಈ ಮುಖಾಂತರ ಹೇಳ್ತೇನೆ.
ಸರ್, ಈಗ ನೀವು ಆಶ್ವಾಸನೆ ಕೊಟ್ಟಿದ್ದೀರಿ, ಈಗ ಆಶ್ವಾಸನೆ ಕೊಟ್ಟಿದ್ದೀರಾ. ನೀವು ಸಿಂಧುವಳ್ಳಿ, ಏ, ಇರ್ರಿ ಒಂದ್ ನಿಮಿಷ. ಸಿಂಧುವಳ್ಳಿ ವಿಚಾರ ಬಂದಾಗ್ಲೂ ನೀವು ಇದೇ ಮಾತು ಹೇಳಿದ್ರಿ. ಈಗ ಸಿಂಧುವಳ್ಳಿ ಆ, ಇದು ಘಟನೆ ನಡೆದು ಆ, ಸುಮಾರು ಮೂರ್ ತಿಂಗಳಾಗಿದೆ. ಅದು ಏನಕ್ಕೆ ಇನ್ನೂ ಆಗಿಲ್ಲ? ಈ ಇದ್ರಲ್ಲಿ ನಿಮ್ಮ ಕಾರ್ಯವೈಖರಿ, ಆ, ಪೊಲೀಸ್ ಕಾರ್ಯವೈಖರಿ ಏನಾದ್ರು ಇದರಲ್ಲಿ ಶಾಮೀಲಾಗಿದೆಯಾ? ಅಥವಾ ಇದರಿಂದ ಯಾರು ಪಟ್ಟಭದ್ರರು ಇದನ್ನ ಪ್ರಭಾವಿಗಳು ನಿಮ್ಮನ್ನ ಇನ್ಸ್ಟ್ರಕ್ಷನ್ ಕೊಟ್ಟಿದಾರಾ? ಇದರ ಉದ್ದೇಶ ಏನು? ಈಗ ಬಾಬಾ ಸಾಹೇಬ್ರು ವಿಚಾರ, ಬಾಬಾ ಸಾಹೇಬ್ರು ಅಂದ್ರೆ ನಮ್ಗೆ ಎಲ್ಲಾರ್ಗು ದೊಡ್ಡವರು ಅಂತ ಬರೀ ಭಾಷಣ ಸೀಮಿತ ಮಾಡೋದಲ್ಲ. ನೀವು ಅಧಿಕಾರಿಗಳದು ರಾಜಕಾರಣಿಗಳದು ಇದು ಹಕ್ಕು, ಇದು ಜವಾಬ್ದಾರಿ. ಬಾಬಾ ಸಾಹೇಬ್ರನ್ನ ಉಳ್ಸಬೇಕಾಗಿರೋದು, ಜ- ಬಾಬಾ ಸಾಹೇಬ್ರ ಬಗ್ಗೆ ಗೌರವ ಕೊಡ್ಬೇಕಾಗಿರೋದು. ಏನಕ್ಕಿನ್ನೂ ಆಗಿಲ್ಲ?
ಪ್ರತಿಯೊಬ್ಬ ಭಾರತೀಯನ ಕರ್ತವ್ಯ.
ಈಗ ಒಂದು ದುರ್ಘಟನೆ ಆದ ಕೂಡಲೇ ಇನ್ನೊಂದು ಗ್ರಾಮದಲ್ಲಿ ಅದೇ ಜಿಲ್ಲೆಯಲ್ಲಿ ಆಗ್ತದೆ ಅಂದ್ರೆ ಏನಾದ್ರ ಅರ್ಥ? ಅಂದ್ರೆ ಏ- ಈಗ ವಾಜಮಂಗಲ ಗ್ರಾಮದಲ್ಲಿ ಆಗಿರೋದು ಎಂತ ಅಹಿತಕರ ಘಟನೆ ಅಂದ್ರೆ ಇಡೀ ಇಡೀ ಆ, ನಮ್ಮ ದೇಶದಲ್ಲಿ ಎಲ್ಲೂ ಆಗಿಲ್ಲ.
ತಾಲೂಕಲ್ಲಿ, ಮೈಸೂರು ತಾಲೂಕಲ್ಲೇ ಮತ್ತೆ ಮರುಕಳಿಸಿದೆ. ಮುಖ್ಯಮಂತ್ರಿಗಳ ಕ್ಷೇತ್ರ. ಹಾ, ಮುಖ್ಯಮಂತ್ರಿಗಳ ಕ್ಷೇತ್ರ.
ಹಿಂಗಾದ್ರೂ ನೀವು ಇದನ್ನ ಫಸ್ಟ್ ಪ್ರಿಯಾರಿಟಿ ಕೊಟ್ಟು ಯಾಕೆ ಕೆಲಸ ಮಾಡಿಲ್ಲ? ನೀವು ಜಿಲ್ಲಾಧಿಕಾರಿಗಳು ಮತ್ತೆ ಆ, ನಮ್ಮ ಪೊಲೀಸ್ ಇಲಾಖೆಯವರು ಇದಕ್ಕೆ ಇವಾಗ್ಲೇನೆ ನಮ್ಗೆ ಕ್ಲಾರಿಫಿಕೇಶನ್ ಕೊಡ್ಬೇಕು ಸರ್. ನಾನು ಈಗ ಎಲ್ಲ ನಿಮ್ ಕೈಲಿದೆ, ಎಲ್ಲ ನಿಮ್ ಕೈಲಿದೆ, ಎಲ್ಲ ನಿಮ್ ಕೈಲೇ ಇದೆ. ಏನಕ್ಕೆ ನೀವು ತಡೆ ತಡೆ ಹಿಡಿದಿದ್ದೀರಿ?
ಗಳಿಗೆಲ್ಲ ಬರೀ ಗಂಟೆ ಗಟ್ಟಲೆ ಹಿಡಿದಾಕ್ತೀರಾ ಸರ್.
ಯಾಕೆ ಕೆಲ- ಕೆಲವರು ಎರಡ್ ಮೂರ್.
ಆದ್ರೆ ಇದು ದೊಡ್ಡ ಪ್ರಕರಣ.
ಗಂಟೆಯಲ್ಲಿ ಆಯ್ತದೆ.
ಭಾರತಕ್ಕೆ ಆದ ಅವಮಾನ ಇದು, ಬಾಬಾ ಸಾಹೇಬ್ರಿಗೆ ಆದ ಅವಮಾನ, ಭಾರತಕ್ಕೆ ಆದ ಅಪಮಾನ.
ಸರ್, ಈಗ ನೀವು ಕಾಲ್ ಹಿಸ್ಟ್ರಿ ಒಂದ್ ನಿಮಿಷ, ಕಾಲ್ ಈಗ ಕಾಲ್ ಹಿಸ್ಟ್ರಿ ತೆಗಿಸ್ತೀವಿ ಅಂತ ಹೇಳಿದ್ರಿ ಸರ್.
ಆದ್ರೂ ಇದು ಯಾಕೆ ತಡ ಮಾಡ್ತಿದ್ದೀರಾ?
ಅದು ಕಾಲ್ ಹಿಸ್ಟ್ರಿ ತೆಗಿಸಕ್ಕೆ ನಿಮ್ಗೆ ಕಾಲಾವಕಾಶ ಎಷ್ಟು ಬೇಕು, ಎಷ್ಟು ಸಮಯ ಬೇಕು ಸರ್? ಈಗ ಚಿನ್ನ ಹೊಡೆದು ಮೂರ್ ತಿಂಗಳಾಗಿದೆ, ಮೂರ್ ತಿಂಗಳಿಂದ ನೀವು ತೆಗಿಸಕ್ಕಾಗಿಲ್ವಾ? ಇದಕ್ಕೆ ಕಾರಣ ತಿಳಿಸ್ಬೇಕು ನೀವು ದಯವಿಟ್ಟು.
ಏನಾಯ್ತು?
ಈಗ ಒಂದ್ ನಿಮಿಷ ಇರಿ. ಎಲ್ಲರೂ ಎಲ್ರದ್ದು ಒಂದೇ ಪ್ರಶ್ನೆ. ನಾವೇನು ಅದೇ ಪ್ರಶ್ನೆ ಡಿ ಸಿನೂ ಕೇಳ್ತಾ ಇದೀವಿ, ಎಸ್ ಪಿನೂ ಕೂಡ ಕೇಳ್ತಾ ಇದೀವಿ. ನಾವೇನು ಬಿಟ್ಬಿಟ್ಟೆ ನಿಂತಿಲ್ಲ ಅದನ್ನ. ನಾವು ಯಾವುದೇ ಕಾರಣಕ್ಕೂ ಕೂಡ ಯಾರಿಗೂ ತಲಬಾಗೋದಿಲ್ಲ. ಯಾವ ಅಧಿಕಾರಿಗಾಗ್ಲಿ ಯಾವುದೇ ರಾಜಕಾರಣಿಗಾಗ್ಲಿ ಆ ಕೆಲಸಕ್ಕೆ ನಾವು ನಿಂತಿಲ್ಲ. ನಿಮಗೆ ಎಷ್ಟು ನೋವಿದೆ ಅಷ್ಟೇ ನೋವು ನಮ್ಮೆಲ್ರಿಗೂ ಇದೆ. ಪ್ರಶ್ನೆಗಳು ಒಂದೇ ಆಗ್ಬಾರ್ದು. ಈಗ ಉತ್ತರ ಏನ್ ಕೊಡ್ತಾರೆ ಕೇಳೋಣ. ಈಗ
ಕಾಶ್ಮೀರದಲ್ಲಿ ಆದಂತ ಕಾಶ್ಮೀರದಲ್ಲಿ ಆದಂತ ಭಯೋತ್ಪಾದಕರನ್ನ ಸೆಕೆಂಡ್ ಅಲ್ಲಿ ಹಿಡಿತಾರ. ಕಾಶ್ಮೀರದಲ್ಲಿ ಆದಂತ ಸೆಕೆಂಡ್ ಅಲ್ಲಿ ಹಿಡಿತಾರ. ಅಂಬೇಡ್ಕರ್ ಆದ್ನ ಯಾಕೆ ಹಿಡಿಯಲ್ಲ?
ಆಯ್ತು ಬಿಡಿ, ಹೇಳ್ತಾರೆ.
ಅದನ್ನ ಹಿಡಿಬೇಕು ಅಂತ ನಾವು ಕೇಳೋದು, ಅದೇ ತಾವ್ ಹೇಳಿ.
ಆಯ್ತು, ಹೇಳ್ ಕೇಳ್ತಿ ಕೇಳ್ತಾ ಇಲ್ವಾ ಈಗ ನಾವು?
ಅಲ್ಲ, ಈಗ ತಾವು ಹೇಳಿದ್ರಿ, ಇದರಲ್ಲಿ ಯಾವುದೇ ತರದ ಯಾವುದೇ ರಾಜಕೀಯ ಒತ್ತಡ ಇಲ್ಲ. ಮೊದಲನೇ ಬಾರಿಗೆ ತಮ್ಮೆಲ್ಲರಿಗೂ ಸ್ಪಷ್ಟನೆ ನೀಡುತ್ತಿದ್ದೇನೆ. ಯಾರಿಂದನೂ ಇದರ ಮೇಲೆ ತಾವು ಏನು ಹೇಳಿದ್ರಿ ಇಲ್ಲಿಂದನೂ ಒತ್ತಡ ಇದೆ ಅಂತ, ಯಾರಿಂದನೂ ಒತ್ತಡ ಇಲ್ಲ. ಒತ್ತಡ ಇರೋದೆಲ್ಲ ಯಾ ಕಿಡಿಗೇಡಿಗಳನ್ನ ಆದಷ್ಟು ಬೇಗ ಬಂಧಿಸ್ಬೇಕು, ಅವ್ರಿಗೆ ಶಿಕ್ಷೆ ಕೊಡ್ಬೇಕು ಅನ್ನೋದು ಮಾತ್ರ ನಮಗೆ ಇರೋ ಒಂದು ಇದು. ಸಿಂಧುವಳ್ಳಿ ಆಗಿರ್ಬೋದು, ವಾಜಮಂಗಲ ಆಗಿರ್ಬೋದು, ಎರಡು ಕಡೆನೂ ಪೊಲೀಸರು ಹಲವಾರು ಟೀಮ್ ಮಾಡಿ ಎಲ್ಲಾ ಆಂಗಲ್ಸ್ ಇಂದನೂ ತನಿಖೆ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ಅವರನ್ನು ಬಂಧಿಸಿ ಶಿಕ್ಷೆ ನೀಡುವ ನಿಟ್ಟಿನಲ್ಲಿ ಎಲ್ಲಾ ಕ್ರಮನೂ ತಗೊಂತೀವಿ. ಅವ್ರು ಯಾವುದೇ ಎಷ್ಟೇ ಪವರ್ಫುಲ್ ಜನರಿರ್ಲಿ, ತಾವು ಹೇಳಿದ ರೀತಿಯಲ್ಲಿ ಇದ್ರಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ, ಮಾಡಿದವರು, ಮಾಡಿರೋ ಹಿಂದೆ ಇರೋರು ಯಾರನ್ನೂ ಬಿಡೋ ಪ್ರಶ್ನೆಯೇ ಇಲ್ಲ. ಜಿಲ್ಲಾಡಳಿತ ಮತ್ತೆ ಪೊಲೀಸ್ ಇಲಾಖೆ ಯಾರೇ ಇರ್ಲಿ, ಇದರಿಂದ ಎಲ್ಲರಿಗೂ ಸಹ ಬಂಧಿಸಿ ಶಿಕ್ಷೆ ನೀಡುವಂತ ಕೆಲಸ ಖಂಡಿತವಾಗಿಯೂ ಮಾಡ್ತೀವಿ ಅಂತ ಮತ್ತೊಮ್ಮೆ ತಮ್ಮಲ್ಲಿ ಹೇಳ್ಕೊಳ್ತೇನೆ.
ಒಂದ್ ನಿಮಿಷ ದಯಮಾಡಿ ಈಗ ನಮ್ಮ ಮನವಿಯನ್ನು ಕೊಟ್ಟಿದ್ದೀವಿ. ಕೇಳಿ ಒಂದ್ ನಿಮಿಷ, ಇರಿ ಒಂದ್ ನಿಮಿಷ. ಅಯ್ಯಯ್ಯ, ಯಾರು ಉಪಯೋಗ ಈಗ ಅವೆಲ್ಲ.
ನಮ್ಮ ನೋಡಿ, ಜಿಲ್ಲಾಧಿಕಾರಿಗಳು ನಮ್ಮ ಮನೆಗೆ ಹೋಗಿ ಬಂದಿರೋ ನಾವು ಈಗಾಗಲೇ ರಾಷ್ಟ್ರಪತಿಗಳಿಗೆ, ಪ್ರಧಾನಮಂತ್ರಿಯವರಿಗೆ, ರಾಜ್ಯಪಾಲರಿಗೆ, ಮುಖ್ಯಮಂತ್ರಿಗೆ, ಸಚಿವರಿಗೆ ಮತ್ತು ಈ ರಾಜ್ಯದ ಗೃಹ ಬಹಳ ಎಚ್ಚರಿಕೆ ಆದಂತ ಇದು ಕೊಟ್ಟಿದ್ದೀವಿ. ಮನವಿಯನ್ನ ಸಹ ದಯವಿಟ್ಟು ಇದನ್ನ ಎಲ್ಲರೂ ಸಮ್ಮುಖದಲ್ಲಿ ನೋಡ್ತಾ ಇದ್ದೀರ ಅಂತ ನಾನು ಹೇಳ್ತಾ ಇಲ್ಲ. ಅವರ ನಿಮಿಷ ಅವ್ರ ನೋವಿದೆ, ಹೆಂಗೆ ವ್ಯಕ್ತಪಡಿಸ್ಬೇಕು ಅಂತ ಪಾಪ ಗುಂಪಲ್ಲಿ ನಾನು ಕೂಡ ಬೇಜಾರು ಮಾಡ್ಕೊಳ್ಬೋದು. ತಾಳ್ಮೆ ನಮ್ಗಿದೆ. ಯಾಕಂದ್ರೆ ನಾವು ಅನುಯಾಯಿಗಳು ನ್ಯಾಯಕ್ಕೆ ಹೊರತು ಯಾರನ್ನು ಬೈಬೇಕು ಅಂತಕ್ಕಂಥದ್ದು ಉದ್ದೇಶ ಇಲ್ಲ. ಆಕ್ರೋಶ ಇದ್ದಾಗ ನಾವು ಮಾತಾಡ್ತೀವಿ, ನಿಮಗೂ ಮಾತಾಡ್ತೀವಿ, ಎಲ್ರಿಗೂ ಮಾತಾಡ್ತೀವಿ. ತಾವು ದಯಮಾಡಿ ನಾವು ನಿಮ್ಗೆ ಒಂದು ಎಲ್ಲರ ಸಮ್ಮುಖದಲ್ಲಿ ಈಗ ಎಲ್ಲರೂ ಕೂತಿದ್ದೀವಿ. ನಿಮ್ಗೊಂದು ಹತ್ತು ಹದಿನೈದು ದಿನಕ್ಕೆ ನೀವು ಇದನ್ನ ಕೂಡಲೇ ಮಾಡಲಿಲ್ಲ ಅಂತ ಹೇಳಿದ್ರೆ ನಾವು ಮತ್ತೆ ಇದರ ರಾಷ್ಟ್ರಪತಿ ತಗೊಂಡೋಗಿ ಮಟ್ಟಕ್ಕೆ ತಗೊಂಡೋಗಿ ಯಾವುದೇ ಕಾರಣಕ್ಕೂ ಕೂಡ ಅದು ಯಾವುದೇ ನಾವು ಯಾರು ಕೂಡ ಒಳಗೊಳ್ಳೋದಿಲ್ಲ. ಒಂದು ರಾಜ್ಯ ಮಟ್ಟದಲ್ಲಿ ರೂಪಿಸ್ತೀವಿ. ಅದಕ್ಕೆ ನಿಮ್ಮ ವೈಫಲ್ಯ ಇದ್ರೆ ನೀವು ವ್ಯಕ್ತಪಡಿಸ್ಬೇಕು ಅಂತಕ್ಕಂಥ ಮತ್ತೊಮ್ಮೆ ಹೇಳಿ ಈ ಮನವಿಯನ್ನು ಸ್ವೀಕರಿಸಿ ಕೊಡ್ತಾ ಇದ್ದೀನಪ್ಪ ನಿಮ್ಮ ಊರಿಂದ. ಹೌದಾ? ಎಲ್ಲ ರಾಷ್ಟ್ರಪತಿ ದಯಮಾಡಿ ಈ ಒಂದು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಜಿಲ್ಲಾಧಿಕಾರಿಗಳಿಗೆ, ಪೊಲೀಸ್ ವರಿಷ್ಠರಿಗೆ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಈ ಕಾರ್ಯಕ್ರಮ ಕೇಂದ್ರ ಬಿಂದುಗಳು ನೀವು. ಇದು ಒಬ್ಬರಿಂದ ಇಬ್ಬರಿಂದ ಆಗಿರ್ತಕ್ಕಂಥದ್ದಲ್ಲ. ಯಾಕೆಂದ್ರೆ ಒಂದು ವಾರದಿಂದಲೂ ಕೂಡ ನಿಮ್ಮೆಲ್ಲರ ಶ್ರಮಕ್ಕೆ ಅದಕ್ಕೆ ಬೆಲೆ ಕಟ್ಟಕ್ಕಾಗೋದಿಲ್ಲ. ಯಾಕಂದ್ರೆ ನಮ್ಗೆ ಅಂಬೇಡ್ಕರ್ಗೋಸ್ಕರ ಎಷ್ಟು ಕಿರ್ಚಾಡ್ತೀವಿ ಹೊರತು ಬೇರೆ ಏನಲ್ಲ. ಈ ದೇಶದಲ್ಲಿ ಎಲ್ಲಾರು ಆದ್ರೂ ಕೂಡ ಈ ದೇಶದಲ್ಲಿ ರಕ್ತ ಕ್ರಾಂತಿ ಆಗ್ತದೆ, ರಕ್ತ ಕ್ರಾಂತಿ ಆಗ್ತದೆ, ತಿಳ್ಕೊಂಬಿಡಿ. ಈ ದೇಶದಲ್ಲಿ ಈ ತರದ ಏನಾರಾದ್ರೆ ಇಲ್ಲಿ ಯಾರು ಇರ್ಲಿ, ಇನ್ ಮುಂದೆ ಹೇಳ್ತಾ ಇದ್ದೀನಿ, ಇನ್ಮೇಲೆ ನಾನು ಪೆನ್ ಹಿಡ್ಕೊಂಡ್ ಬರೆಯಕ್ಕೆ ನಾನು ಅಂಬೇಡ್ಕರ್ ಅಲ್ಲ, ನಾನು ಪೆನ್ ಹಿಡ್ಕೊಂಡ್ ಬರೆಯಕ್ಕೆ ಅಂಬೇಡ್ಕರ್ ಅಲ್ಲ. ಇನ್ನು ಮುಂದೆ ಈ ದೇಶದಲ್ಲಿ ಈ ತರದ ಎಲ್ಲೇ ಆದ್ರೂ ಕೂಡ ಬರ್ದಿಟ್ಕೊಳ್ಳಿ, ನೀವೆಲ್ಲ ಸಿದ್ಧ ಆಗ್ಬೇಕಾಗ್ತದೆ. ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ರಕ್ತ ಕ್ರಾಂತಿ ಆಗ್ತದೆ ರಾಜ್ಯದಲ್ಲಿ, ಈ ದೇಶದಲ್ಲಿ ಅಂತಕ್ಕಂಥದ್ದನ್ನ ವ್ಯಕ್ತಪಡಿಸ್ತಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನನ್ನೆಲ್ಲ ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿರಿಗೆ, ಎಲ್ಲ ಬಂಧು ಭೀಮ ಬಂಧುಗಳಿಗೆ ಹೃದಯಪೂರ್ವಕವಾದ ಧನ್ಯವಾದ ಹೇಳಿ, ಮತ್ತು ವಾಜಮಂಗಲ ಗ್ರಾಮದವರು ನೀವು ಧೃತಿಗೆಡಬೇಡಿ, ನೀವು ಧೈರ್ಯವಾಗಿರಿ. ಸಿಂಧಿವಳ್ಳಿಯವರು ಧೃತಿಗೆಡಬೇಡಿ, ಧೈರ್ಯವಾಗಿರಿ. ನಾವು ನಿಮ್ ಜೊತೆ ಸದಾ ಇರ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರೂ ಕೂಡ ಭೀಮ ಒಂದು ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಹೇಳ್ತೇವೆ. ಊಟ ಮಾಡಿ ಹೋಗ್ಬೇಕು ಶಾಂತಿ ರೀತಿಲಿ. ಮುಂದೆ ನಿಮ್ ಜೊತೆ ಕೂತ್ಕೊಂಡು ಮಾತಾಡ್ತೀವಿ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜಿಂದಾಬಾದ್, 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 ಜಿಂದಾಬಾದ್.
ಜೈ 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 ಭೀಮ್! ಜೈ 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 ಭೀಮ್!